ಬೆಕ್ಕೇ ಬೆಕ್ಕಿ ಮುದ್ದಿನ ಸೊಕ್ಕಿ ಎಲ್ಲಿಗೆ ಹೋಗಿದ್ದೆ? ಕರೆದರೂ ಇಲ್ಲ ಹಾಲು ಬೆಲ್ಲ ಕಾಯಿಸಿ ಇಟ್ಟಿದ್ದೆ. ಏನೋ ಕಳ್ಳ ಮುದ್ದಿನ ಮಯ್ಯ ಮೈಸೂರು ಅರಮನೆಗೆ ರಾಣಿ ಮಂಚದ ಕೆಳಗೆ ಕಂಡೆ ಚಿಲಿಪಿಲಿ ಇಲಿಯೊಂದ ಬುಲ್ಬುಲ್. ಹೇ ಎಮ್ಮೆ. Sit down. Sit down. Sit down. Sit down. Sit down. Sit down. ಕೂತ್ಕೋ ಕೂತ್ಕೋ ಕೂತ್ಕೋ. ಟ್ರಿಕ್ಸ್ ಹೇಳ್ಕೊಟ್ಟೆ ನಾನು. ಗುಡ್ ಬಾಯ್. ನೋಡಿ ಟ್ರಿಕ್ಸು.
ಅದಕ್ಕೆ ನಿನ್ನೆನೇ ನಾ ಹೇಳ್ಕೊಟ್ಟಿದ್ದೆ ಕೂತ್ಕೊಂಬುದೆಲ್ಲವ, ಕೂತ್ಕೊಂಬುದು, ಶೇಕ್ ಹ್ಯಾಂಡ್ ಮಾಡೋದು.
Shake hand. Shake hand. Shake hand. Shake hand.
ಅದಕ್ಕೆ ಫಿಶ್ ಬಿಸ್ಕೆಟ್ ಕೊಟ್ಟಾಗೋಯ್ದು, ಎರಡು ಕೊಟ್ಟಿದ್ದೆ ಬಿಸ್ಕೆಟ್.
ಮಾರಿಗೋಲ್ಡ್ ಬಿಸ್ಕೆಟ್ ಕೊಟ್ಟು.
ಇನ್ನು ಊಟ ಬೇಕಾದ್ರೆ ಕಡೆಗೆ.
ಅದೇ ಊಟ ಹಾಲು ಕೊಡ್ತೀವಿ ಅದಕ್ಕೆ.
ಅನ್ನ ಇದ್ದು ಅನ್ನ ಹಾಲು ಬೆಕ್ಕಿಗೆ ಮಾಡೋದು. ಇಲ್ಲೊಂದು ದಾಸವಾಳ ಅರಳೋದಕ್ಕೆ ರೆಡಿಯಾಗಿದೆ. ಇವಾಗ 7 ಗಂಟೆ ಆಗ್ತಾ ಇದೆ ಬೆಳಿಗ್ಗೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಾಗೆ ಟೆರೆಸ್ ಮೇಲೂ ಕೂಡ ನೋಡಿ ಅಮರ್ ಲಿಲ್ಲಿ ಆಗ್ತಾ ಇದೆ. ಇವತ್ತು ಒಂದು ಪಾಟಲ್ಲಿ ಒಂದು ಅಮರ್ ಲಿಲ್ಲಿ ಅರಳಿದೆ. ಹಾಗೆ ಇನ್ನೊಂದು ನಾಳೆಗೆ ಅರಳೋದಕ್ಕೆ ರೆಡಿಯಾಗಿದೆ. ಇನ್ನೊಂದು ಪಾಟಲ್ಲಿ ನಾಳೆ 2 ಅಮರ್ ಲಿಲ್ಲಿ ಅರಳೋದಕ್ಕೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಎರಡು ಪಾಟಲ್ಲೂ ಅರಳಿದಾಗ ನೋಡೋದಕ್ಕೆ ಸಖತ್ತಾಗಿರುತ್ತೆ. ಇದೊಂಥರ ಮೈಕ್ ಥರ ಕಾಣುತ್ತೆ ನೋಡೋದಕ್ಕೆ. ರೆಡ್ ಮತ್ತು ವೈಟ್ ಮಿಕ್ಸ್ ಇರುವಂಥದ್ದು ಇದು. ಹಾಗೆ ನಾಳೆ ದಾಸವಾಳ ಕೂಡ ಅರಳೋದಕ್ಕೆ ರೆಡಿ ಹಾಕ್ಕೊಂಡಿದೆ. ಗಿಡಗಳಿಗೆಲ್ಲ ನೀರು ಹಾಕಾದ್ಮೇಲೆ ನಾವೀಗ ಪಾರ್ಕಿಗೆ ಬಂದಿದ್ದೀವಿ ವಾಕಿಂಗ್ ಮಾಡೋಣ ಅಂತೇಳಿ. ಒಂಥರ ಚೆನ್ನಾಗಿರುತ್ತೆ ಬೆಳಗಿನ ವಾತಾವರಣ.
ಕಾಬಾಳೆನೂ ಚಂದ ಇದು, ಗೊಂಡೆ ಹೂವು ಚಂದ ಇದು, ಚೆಂಡು ಹೂವು.
ಹಾಗೆಯೇ ಪಾರ್ಕಿನ ಸೌಂದರ್ಯ ಕೂಡ ತುಂಬ ಚೆನ್ನಾಗಿದೆ. ಅದರಲ್ಲೂ ಹಕ್ಕಿಗಳ ಚಿಲಿಪಿಲಿ ಗಾನ ಕೇಳ್ಬೋದು. ಯಾಕೆಂದರೆ ಎಷ್ಟೊಂದು ಹೂವಿನ ಗಿಡಗಳಿದೆ ಅಲ್ವಾ, ಅಂದಮೇಲೆ ಹಕ್ಕಿಗಳಿರಲೇಬೇಕು. ನಾವಿವಾಗ ವಾಕಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಂತೂ ತುಂಬ ಚೆನ್ನಾಗಿ ನಾಗಚಂಪ ಹೂವು ಎಲ್ಲ ಥರ ಹೂಗಳಿಂದ ತುಂಬಿಕೊಂಡಿದೆ. ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಬೆಳಗ್ಗೆ ಟೈಮಲ್ಲಿ ಈ ರೀತಿ ವಾಕ್ ಮಾಡೋದಕ್ಕೆ. ಎಷ್ಟು ಚಂದ ಇದ್ದು ನೋಡು ಹರ್ಷಿ,
ಸ್ಟ್ಯಾಚು ತರ ಕುತ್ಕೊಂಡಿದ್ದಾನೆ.
ಯಾರು?
ನೋಡಿದ್ರೆ ನ್ಯಾಚುರಲ್ ಆಗಿದ್ದಲ್ಲ ಅನ್ನಿಸ್ತು.
ಸ್ಟ್ಯಾಚು ಅಂತ
ಹಾ, ನ್ಯಾಚುರಲ್ಲೇ.
ಹೌದು, ಅದು ಬಂದು ಕೂತಿದ್ದದು.
ಅವು ಎಷ್ಟು ಕಾನ್ಸಂಟ್ರೇಷನ್ ಮಾಡಿ ನೋಡ್ತಿದ್ದ.
ಇದು ಹಿಡಿ
ಎಂತೂ ಹಿಡಿಯ ನೋಡ್ತಾ ಇದ್ದ.
ಈ ತರ ಹುಳ ಗಿಳ ನೋಡ್ಕೊಂಡಿದ್ದಾನೆ.
ವರ್ಮ್ಸ್ ಸಿಲ್ಕ್ ವರ್ಮ್ಸ್ ಅಂತ ಒಂದು ವರ್ಮ್.
ಎಂತ
ಅಲ್ಲೊಂದು ಹುಳ ಹಾರ್ತಾ ಇದ್ದು ಮುಂದೆ.
ಯಾರು ಅಲ್ಲೇ ಕೂತ್ಕೊಂಡಿದ್ದಾರೆ. ಹುಳ ಈ ಕಡೆ ಬಂದ್ರೆ ಅಲ್ಲೇ.
ಅಷ್ಟೇ ಬೇಟೆ ಮಾಡಕ್ಕಾರೆ ಸುಮ್ಮನೆ ಇದ್ದಾಗ ಮಾಡ್ತಾವ, ಸಡನ್ ಹಿಡಿಯೋದು.
ಓ
ನೋಡಿ, ಇದು ಯಾವ ರೀತಿಯಾಗಿ ಬೇಟೆ ಹಿಡಿಯೋದಕ್ಕೆ ಅಂತ ಕಾಯ್ತಾ ಕೂತಿದೆ. ಇವಾಗ ನೋಡಿ, ನಡ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತು. ಈ ಕಡೆಯಿಂದ ಆ ಕಡೆಗೆ ಹೋಯ್ತು ಇವಾಗ. ಸ್ಟ್ಯಾಚು ಥರ ನಿಂತಿತ್ತು ಇಷ್ಟೊತ್ತು. ಪಾರ್ಕಲ್ಲಿ ಸುಂದರವಾದಂಥ ಹೂವಿನ ಗಿಡಗಳ ಮಧ್ಯೆ ಕೂತ್ಬಿಟ್ಟು ಖುಷಿ ಇಲ್ಲಿ ಮೆಡಿಟೇಷನ್ ಮಾಡ್ತಾ ಇದ್ದಾಳೆ. ಹಾಗೆ ಎಳೆ ಬಿಸಿಲು ಕೂಡ ಬರ್ತಾ ಇದೆ. ಚೆನ್ನಾಗಿದೆ ವೆದರ್ ಒಂಥರ. ಗಾರ್ಡನ್ ಕೂಡ ಸಖತ್ತಾಗಿದೆ. ಒಳ್ಳೆ ಬಿಸಿಲು ಬೀಳ್ತಾ ಇದೆ ಈ ಜಾಗದಲ್ಲಿ. ಬೇಕಾದ್ರೆ ಕೂತ್ಕೋ ಹರ್ಷಿ, ನೀನು ಅಕ್ಕನಂಗೆ ಮೆಡಿಟೇಷನ್ ಮಾಡು. ಬೆಳಬೆಳಿಗ್ಗೆ ಈ ರೀತಿ ವಾತಾವರಣದಲ್ಲಿ ವಾಕ್ ಮಾಡೋದಕ್ಕೆ ತುಂಬ ಖುಷಿ ಕೊಡುತ್ತೆ ಅಲ್ವಾ? ಸುತ್ತಲೂ ವಿಧ ವಿಧವಾದಂಥ ಹೂಗಳನ್ನು ನೋಡ್ಬೋದು. ಎಳೆಯ ಸೂರ್ಯ ರಶ್ಮಿ ತುಂಬ ಖುಷಿ ಕೊಡುತ್ತೆ. ಹಾಗೆ ಇಲ್ಲಿ ನವಿಲೊಂದು ತುಂಬ ಚೆನ್ನಾಗಿರೋದು ಹೋಗ್ತಾ ಇದೆ. ಅದಕ್ಕೆ ಎಲ್ಲ ನಿಂತು ನೋಡ್ತಾ ಇದ್ದಾರೆ. ನೋಡಿ, ಎಷ್ಟು ಆರಾಮಾಗಿ ನಡ್ಕೋಗ್ತಿದ್ವು, ಆದರೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ.
ಪಿಕಾಕ್ ಇತ್ತು ಅಲ್ಲಿ.
ವಾವ್.
ನೋಡಿ, ಎಷ್ಟು ಚಂದ ಇದ್ದವಳು ಎಲ್ಲ ಮರದ ಹತ್ರ ಹೊತ್ತು ಆ ಕಡೆ. ನೋಡಿ, ಒಂದು ಲೈನಲ್ಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಬಾರ್ಡರ್ ಥರ ಈ ರೀತಿ ಹಾಕ್ಕೊಂಡ್ರೆ ಮನೆ ಮುಂದೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಕ್ಕಿಗಳ ಚಿಲಿಪಿಲಿ ಗಾನವನ್ನು ಕೇಳ್ತಾ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸಿದ್ದಾಯಿತು. ಇವಾಗ ಎಳ್ನೀರು ಕುಡಿಯೋಣ ಅಂತ ಬಂದ್ವಿ. ಬೆಳಬೆಳಿಗ್ಗೆ ಎಳ್ನೀರು ಕುಡಿಯೋದಕ್ಕೆ ತುಂಬ ಖುಷಿ ಆಗುತ್ತೆ ಅಲ್ವಾ? ಈಗಂತೂ ಬೆಳಿಗ್ಗೆ ಸೆಕೆ ಸ್ಟಾರ್ಟ್ ಆಗೋಗಿರುತ್ತೆ. ಪಾರ್ಕಿಂದ ಹೊರಗಡೆ ಬರ್ತಾ ಇದ್ದಂಗೆ ಇಲ್ಲಿ ತರಕಾರಿ, ಹಣ್ಣು, ಸೊಪ್ಪು ಎಲ್ಲನೂ ಸಿಗತ್ತೆ. ಮನೆಗೆ ಹೋಗುವಾಗ ಹಿಡ್ಕೊಂಡು ಹೋಗೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ತರಕಾರಿ, ಹಸಿ ಬಟಾಣಿ ಇವೆಲ್ಲ ತುಂಬ ಫ್ರೆಶ್ ಆಗಿತ್ತು. ಅದಕ್ಕೋಸ್ಕರ ತಗೊಳ್ತಾ ಇದ್ದೀವಿ. ಎಲ್ಲ ಥರ ತರಕಾರಿ ಕೂಡ ಸಿಗತ್ತೆ ಇಲ್ಲಿ. ಈ ಬಟಾಣಿ ತೊಗೊಂಡೋಗಿ ಬಿಡಿಸಿಟ್ಕೊಂಡ್ರೆ ನಾವು ಒಂದು ವರ್ಷಗಳ ಕಾಲ ಇದನ್ನ ಆರಾಮಾಗಿ ಇಟ್ಕೋಬೋದು.
ಎರಡ್ ತರ ಅವರೆಕಾಳು.
ಒಂದು ವರ್ಷ ಎಲ್ಲಿ ಇಟ್ಕೊಳ್ಳೋಕ್ಕಾಗತ್ತೆ? ತುಂಬ ಥರ ಅಡುಗೆಗೆ ಇದನ್ನ ಬಳಸ್ತೀವಿ. 5-6 ತಿಂಗಳನ್ನಾದರೂ ಇಟ್ಕೋಬೋದು. ಯಾಕೆಂದರೆ ಎಲ್ಲ ಥರ ಅಡುಗೆಯಲ್ಲೂ ಹೆಚ್ಚಿನದಾಗಿ ಇದರ ಬಳಕೆ ಇರುತ್ತೆ. ಹಾಗೆ ಪುಟಾಣಿ ಈರುಳ್ಳಿ ಕೂಡ ತಗೊಳ್ತಾ ಇದ್ದೀವಿ. ಇಲ್ಲಿ ಹಸ್ಬೆಂಡ್ ಹಾಕ್ತಾ ಇದ್ದಾರೆ. ಹಾಗೆ ಬಟಾಣಿ ತೊಗೊಂಡೋಗಿ 5-6 ತಿಂಗಳವರೆಗೆ ಯಾವ ರೀತಿ ಸ್ಟೋರ್ ಮಾಡಿ ಇಡ್ಬೋದು ಅನ್ನೋದನ್ನು ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ, ನಾನು ಯಾವ ರೀತಿ ಇಟ್ಕೊಳ್ತೀನಿ ಯಾವಾಗಲೂ ಅಂತೇಳಿ. ನಾವಿವಾಗ ವಾಕಿಂಗ್ ಮುಗಿಸಿ ಎಳ್ನೀರು ಕುಡಿದ್ಬಿಟ್ಟು ಹಾಗೆ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದಾಯಿತು ನೋಡಿ. 750 ರೂಪಾಯಿ ತರಕಾರಿ ತೊಗೊಂಡು ಬಂದ್ವಿ. ಇಲ್ಲಿ ವಾಕಿಂಗ್ ಮುಗಿಸಿದ ಮೇಲೇ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಹೂವು, ಹಣ್ಣು, ತರಕಾರಿ, ಸೊಪ್ಪು ಎಲ್ಲಾನು ಸಿಗುತ್ತೆ. ಎಳ್ನೀರು. ವಾಕಿಂಗ್ ಮುಗಿಸಿ ಮನೆಗೆ ಬಂದ್ವಿ. ಗುಂಡ ಇಲ್ಲೇ ಬಾಗ್ಲಲ್ಲಿ ಕುತ್ಕೊಂಡಿದ್ದ. ಹೋಗುವಾಗ ಅವನಿಗೆ ತಿಂಡಿ ಹಾಕಿ ಹೋಗಿದ್ವಿ.
ನಮಸ್ಕಾರ.
ಟಾಮಿ, ನಿಂಗೆ ಟಾಮಿ ಹೇಳಿ ಹೆಸರಿಡುವನ?
ನಿಂಗೆ ಟಾಮಿ ಹೇಳಿ ಹೆಸರಿಡುವನ, ಗುಂಡಾಳೆ ಇಡುವನ?
ನಾನೀಗ ಗುಂಡಗೋಸ್ಕರ ಒಂದು ಡ್ಯಾನ್ಸ್ ಮಾಡ್ತೀನಿ. ಗುಂಡ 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 ಕಾಲಲ್ಲಿ ಗುಂಡ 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 ಕಾಲ ಹಾಕ್ತಾನೆ. ಗುಂಡ MBBS ಮಾಡ್ತಾನೆ. ಗುಂಡ ಕೂತ್ಕೊಂಡು ಮಲಗ್ತಾನೆ. ಗುಂಡನಾಗೆ ಹೆರಿಗೆ ಹಾಕ್ತಾನೆ. ಗುಂಡ ಬಿಸ್ಕೆಟ್ ತಿಂತಾನೆ. ಗುಂಡ MBBS ಮಾಡ್ತಾನೆ. ಏನು ಗೊತ್ತಾ? ಮನೆ ಬಿಟ್ಟು ಬೀದಿ ಸುತ್ತೋ ಕೆಲಸ ಕಲಗುತ್ತಾ ಇದ್ದಾನೆ ಗುಂಡ. M ಅಂದ್ರೆ ಮನೆ, B ಅಂದ್ರೆ ಬಿಟ್ಟು, D ಅಂದ್ರೆ ಬೀದಿ, S ಅಂದ್ರೆ ಸುತ್ತೋದು, ಕೆಲಸ ಮಾಡ್ತಾನೆ ಚಿಂಪಾಂಜಿ. ಕಾಲು ಅಂತ ಗಚ್ಚ, ಕಿವಿ ಅಂತ ಸುತ್ತಾನೆ. ನೋಡು, ಅವನ ಬಾಲ ಅವನೇ ಕಟ್ತಾನೆ. ಹೀಗೆ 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 ಸುತ್ತಾನೆ. M ಅಂದ್ರೆ ಮನೆ, B ಅಂದ್ರೆ ಬಿಟ್ಟು, D ಅಂದ್ರೆ ಬೀದಿ, S ಅಂದ್ರೆ ಸುತ್ತೋದು, ಕೆಲಸ ಮಾಡ್ತಾನೆ ಗುಂಡ. ಅವನ ಸ್ಯಾಲ್ರಿ ಬಿಸ್ಕೆಟ್, ಅವನ ಸ್ಯಾಲ್ರಿ ಬಿಸ್ಕೆಟ್, ಅವನ ಸ್ಯಾಲ್ರಿ ಬಿಸ್ಕೆಟ್. ಭೌ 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 ಎಂದು ಹೇಳ್ತಾನೆ, ಬೊಗಳ್ತಾನೆ. ಭೌ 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 ಎಂದು ಬೊಗಳ್ತಾನೆ. ಭೌ ಭೌ ಎಂದು ಬೊಗಳ್ತಾನೆ, ಬೊಗಳ್ತಾನೆ. ನೋಡಿ, ಬೀದಿ ಎಲ್ಲ ಸುತ್ತಾನೆ ನನ್ನ ಬಿಟ್ಟು. ಹೆಂಗ್ ಕೂಗ್ತಾ. ಇನ್ನೊಂದು ಆಡ್ ಮಾಡ್ಲಾ ಸಾಂಗಿಗೆ? ಇನ್ನು ಗೊತ್ತಾ? ಅಮ್ಮ ಗುಂಡನ್ಗೆ ಬಾಗಿಲು ತೆಗ್ದು ಹೊರಗೆ ಹೋಗು ಅಂದ್ರೆ ಇಲ್ಲೇ ಕುತ್ಕೊಂಡು ನಗ್ತಾನೆ, ನಗ್ತಾನೆ, ಮಲಗ್ತಾನೆ. ಬಿಸ್ಕೆಟ್ಟು ತಿಂತಾನೆ. ಹೊರಗೆ ಹೋಗು ಅಂದ್ರೆ ಕುತ್ಕೋತಾನೆ. ನೀರು ಕುಡಿದು ಬಿಸ್ಕೆಟ್ ತಿಂದು ಮಲಗ್ತಾನೆ. ಅಮ್ಮ ಹೊರಗೆ ಹೋಗು ಅಂದ್ರೆ ಕುತ್ಕೊಂಡು
ಇವಾಗ ನಾವು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಇವಾಗ ಕೆಲವೊಂದಿಷ್ಟೆಲ್ಲ ಎತ್ತಿಡೋ ಕೆಲಸ ಆರುಷಿಗೆ ಕೊಟ್ಟಿದ್ದೀನಿ. ಏನೆಲ್ಲ ತರಕಾರಿ ತಂದಿದ್ದೀವಿ ಅನ್ನೋದನ್ನು ಇವಾಗ ಅವಳು ನಿಮಗೆ ತೋರಿಸ್ತಾಳಂತೆ.
ಈಗ ನಾವು ಏನೇನು ತಂದಿದ್ದೀವಿ ತರಕಾರಿ ಅಂತ ತೋರಿಸ್ತೀನಿ. ಒಂದು ಕಾರ್ನು ಬೇಯಿಸ್ಕೊ ತಿನ್ನಕ್ಕೆ ಚೆನ್ನಾಗಿರುತ್ತೆ ಅಂತ.
Sweet corn.
Sweet corn. ಆಮೇಲೆ ಸ್ಟ್ರಾಬೆರೀಸ್.
ಆರುಷಿಗೆ ತುಂಬ ಇಷ್ಟ. ಒಂದು ಕಾರ್ನ್ ಇಲ್ಲ, ಎರಡಿದ್ದು.
ಆಮೇಲೆ ಬೀನ್ಸ್ ಮತ್ತು ಇನ್ನೊಂದು ಕಾರ್ನು.
ಸಪ್ರೇಟ್ ಸಪ್ರೇಟಾಗಿ ಇಟ್ಬಿಡು ಮಾಡ್ಬೋದು.
ಅಂತಂದರೆ ಇದನ್ನು ಒಂದು ಕಟ್ ಮಾಡಿ ಇನ್ನೊಂದು ಕಟ್ ಮಾಡಿ ಬೇಯಿಸ್ಕೋಬೇಕು.
ಹ್ಞೂ.
ಆಗ ಫೋರ್. ಈಗ ಬೀಟ್ರೂಟ್. ಈಗ ಬೀಟ್ರೂಟ್ ಒಂದಿದೆ.
ಒಂದಲ್ಲ, ಎರಡು ಮೂರು ಇದೆ.
ಇನ್ನೊಂದಿದ್ದು, ಇನ್ನೊಂದು ಬೀಟ್ರೂಟ್ ಇದೆ. ಆಮೇಲೆ ತುಂಬಾ ಬೀನ್ಸ್ ಇದೆ. ಕವರಲ್ಲಿ ಇರಲಿ. ನೆಕ್ಸ್ಟ್ 2 3 4, ಆಮೇಲೆ 4 ಕ್ಯಾರೆಟ್ಸ್ ಇದೆ. ಆಮೇಲೆ ಇದಷ್ಟು ಸ್ಮಾಲ್ ಈರುಳ್ಳಿ, ಎಷ್ಟು ಚೋಟ್ ಚೋಟಾಗಿದೆ.
ನಿನ್ನ ಥರನೇ.
ಆಮೇಲೆ ಒಂದು ಕಾಲಿಫ್ಲವರ್, ನನ್ನ ಫೇವ್ರೆಟ್. ಆಮೇಲೆ ನೆಲ್ಲಿಕಾಯಿ, ತುಂಬಾ ನೆಲ್ಲಿಕಾಯಿ ಇದೆ, ತುಂಬಾ ನೆಲ್ಲಿಕಾಯಿ ಇದೆ. ನೆಲ್ಲಿಕಾಯಿ ಚಟ್ನಿ ಮಾಡಬೇಕು ಅಲ್ಲ?
ಹ್ಞೂ, ಚಟ್ನಿ, ತಂಬುಳಿ ರಾಶಿ ಥರ ಮಾಡ್ಲಾಗ್ತದ್ರಲ್ಲಿ. ನೆಲ್ಲಿಕಾಯಿ ಹಿಂಡಿ.
ಆಮೇಲೆ ಇಲ್ಲಿ ಬೆಳ್ಳುಳ್ಳಿ ಇದೆ. ಮೈ ಗಾಡ್, ಇಲ್ಲ ಅಲ್ಲಿ ಈ ಸಣ್ಣ ಬೆಳ್ಳುಳ್ಳಿ ನೋಡು, ಕಂಪೇರ್ ಮಾಡು.
ಹೌದು, ಆ ಬೆಳ್ಳುಳ್ಳಿನ ಒಂದ್ಸಲ ಒಣಗಿಸ್ಕೊಳ್ಳ, ಅದನ್ನ ಹಸಿದು ಸ್ವಲ್ಪ.
ಇದು ನೋಡಿ ಎಷ್ಟು ದೊಡ್ಡದಾಗಿದೆ.
ಬೆಳ್ಳುಳ್ಳಿ ರೇಟ್ ಅಂತೂ ತುಂಬಾ ಜಾಸ್ತಿ.
ಇದು ಅಮ್ಮ ಬೆಳ್ಳುಳ್ಳಿ, ಇದು ಪಾಪು ಬೆಳ್ಳುಳ್ಳಿ. ಅಲ್ಲ, ಇದು ಅಪ್ಪ ಬೆಳ್ಳುಳ್ಳಿ, ಇದು ಅಮ್ಮ ಬೆಳ್ಳುಳ್ಳಿ, ಇದು ಪಾಪು ಬೆಳ್ಳುಳ್ಳಿ.
ಈ ರೀತಿ ಹಸಿ ಬೆಳ್ಳುಳ್ಳಿ ಆದರೆ ವೇಟ್ ಬಂದುಬಿಡತ್ತೆ ಬೇಗ.
ಇನ್ನೊಂದು ಇಲ್ಲಿ
ಅದೇ ಕವರಲ್ಲೇ ಇರಲಿ.
ನವಲೆ
ನವಲ್ಕೋಸ್.
ನವಲ್ಕೋಲಿದೆ.
ಅದರೊಳಗೆ ಇಡು.
ಇದು ಒಳಗಡೆ ಹಾಕೋಣ.
ಹ್ಞೂ, ಅದು ಹಾಕಡ, ಕ್ಯಾರೆಟ್ ಹಾಕೋ ಸಂಗಡೆ.
ಕ್ಯಾರೆಟ್. ಈಗ ಎರಡು ದೊಡ್ಡ ಮೂಲಂಗಿ ಇದೆ.
ನೋಡಿ, ನಮ್ಮ ಆರುಷಿಗೆ ಎಲ್ಲ ವೆಜಿಟೇಬಲ್ಸು ಫ್ರೂಟ್ಸ್ ಎಲ್ಲ ಆಲ್ಮೋಸ್ಟ್ ಗೊತ್ತು.
ಆಮೇಲೆ
ಯಾಕೆ ಅಂದರೆ ಅವಳು ನಾನು ಅಡುಗೆ ಮಾಡುವಾಗ ಅಡುಗೆ ಮನೆ ಬರ್ತಾ ಇರ್ತಾಳೆ.
ಮತ್ತೆ ಇದು ಬದನೆಕಾಯಿ ಅಲ್ಲ?
ಹ್ಞೂ.
ನಮ್ಮ ಮೂಲಂಗಿ, ಇದು ಚಿಕ್ಕ ಮೂಲಂಗಿ. ಅಪ್ಪ ಮೂಲಂಗಿ, ಅಮ್ಮ ಮೂಲಂಗಿ, ಬೇಬಿ ಮೂಲಂಗಿ.
ಬದನೆಕಾಯಿ ವಾಂಗಿಬಾತ್ ಮಾಡಲದು.
ಅಮ್ಮ ಎಷ್ಟೊಂದು ಬಟಾಣಿ ತಂದಿದ್ದಾರೆ ಇವತ್ತು ನನಗೆ ಮತ್ತು ಅಕ್ಕಗೆ. ಅರ್ಧ ಗಂಟೆ ಕೂತ್ಕೊಂಡಿದ್ದಾರೆ ಬಿಡಿಸ್ಬೇಕು. ಆಮೇಲೆ ಒಂದು ಬಾಕ್ಸಲ್ಲಿ ಹಾಕ್ಬೇಕು. ಇಷ್ಟೆಲ್ಲ ತಂದಿದ್ದೀನಿ.
ಒಳ್ಳೆ ಕೆಲಸ, ನಾಳೆ ರಜೆ ಅಲ್ಲದ ಸ್ಕೂಲಿಗೆ.
ಅಂದರೆ ರಾಶಿ ಹೋಮ್ವರ್ಕ್ ಕೊಟ್ಟರು. ಯಾವತ್ತು ನನಗೆ ಕೆಲಸ ಮುಗಿತಿದೆ. ಇನ್ನೊಂದು ಆಲೂಗಡ್ಡೆ ಇದೆ, ಇನ್ನೊಂದಿದೆ. ಇವರಿಬ್ಬರು ಒಂದೇ ಸೈಜಲ್ಲಿದ್ದಾರೆ, ಅದಕ್ಕೆ ಫ್ರೆಂಡ್ಸ್. ಇನ್ನೊಂದಿದೆ. ಇವರು ಮೂರು ಜನ ಪೊಟ್ಯಾಟೊ ಫ್ರೆಂಡ್ಸ್.
ಮಕ್ಕಳಿಗೆ ಒಂದು ಪುಟ್ಟ ಪುಟ್ಟ ಕೆಲಸ ಕೊಡಬೇಕು, ಅದೆಲ್ಲ ಫ್ರಿಜ್ಜಲ್ಲಿ ಇಡೋ ಕೆಲಸ ಆರುಷಿದು. ಅದಾದಮೇಲೆ ಇಲ್ಲಿ ವಾಟರ್ ಮೆಲನ್ ಜ್ಯೂಸ್ ಮಾಡಿದೆ ಕುಡಿಯೋದಕ್ಕೆ, ತುಂಬ ಚೆನ್ನಾಗಿತ್ತು. ಶುಗರೆಲ್ಲ ಆ್ಯಡ್ ಮಾಡಿಲ್ಲ ಇದಕ್ಕೆ, ಬರೀ ಹಣ್ಣಿನ ರಸ ಅಷ್ಟೇ. ನೋಡಿ, ನಮ್ಮ ಚಿಂಟು ಬಂತು. ಒಂದಿನ ಬಿಡದೆ ಪ್ರತಿದಿನ ಬರುತ್ತೆ ಇದು. ಆಚೆ ಹೋದರೂ ಕೂಡ ಒಂದು ದಿವಸನೂ ಅದು ತಪ್ಪಿಸೋದಿಲ್ಲ, ಅಷ್ಟು ಕರೆಕ್ಟಾಗಿ ಪ್ರತಿದಿನ ಬಂದು ಕರೆದು ಆಮೇಲೆ ಹೇಗೆ ಓಡ್ತೀನಿ ಅಂತ ಅನ್ನೋದನ್ನು ತೋರಿಸ್ಕೊಂಡು ಹೋಗುತ್ತೆ. ಅದು ತುಂಬ ಗಟ್ಟಿ ಇರುತ್ತೆ ಸ್ವಲ್ಪ.
ಗಟ್ಟಿ ಇರುತ್ತೆ ಒಂಚೂರು. ಸ್ಟಾರ್ಟಿಂಗ್ ಇಲ್ಲಿ ಇದು ಮಾಡಿದ್ರೆ ಕಟ್ಟಾಗುತ್ತಲ್ಲ, ಬೇಕಾದರೆ ಆಮೇಲೆ ಮಾಡ್ಕೊಂಡು.
ಇದು ಮಿಲ್ಕ್, ಇದು ವೈಟ್.
ಇದೆಲ್ಲ ಚಾಕ್ಲೇಟ್ ಡೆಕೋರೇಷನ್ ಮಾಡ್ತಾರೆ.
ಹಾಂ, ಡೆಕೋರೇಷನ್ ಪರ್ಪಸ್ಗೆ. ಇದು ಟೂಟಿ ಫ್ರೂಟಿ, ಗೋಡಂಬಿ, ದ್ರಾಕ್ಷಿ, ಇದು ಜೆಮ್ಸ್, ಟೂಟಿ ಫ್ರೂಟಿ.
ಜೆಮ್ಸ್. ಮಕ್ಕಳು ನೋಡಿದ ತಕ್ಷಣ ಒಂಥರ ಅಟ್ರಾಕ್ಷನ್ ಆಗಬೇಕು.
ಹಾಂ, ಇದ್ದರೆ ಯಾಕಂತಂದರೆ ಬೇರೆ ಕಲರ್ ಡಾರ್ಕ್ ಇದಾದರೆ ಅದರ ಕಲರ್ ಅದಕ್ಕೆ ಟ್ರಾನ್ಸ್ಫರ್ ಆಗುತ್ತಲ್ಲ.
ಹ್ಞೂ, ಹೌದು.
ವೈಟ್ ಆದಮೇಲೆ ಆಮೇಲೆ ಡಾರ್ಕು ಅಥವಾ ಇದು ಮಾಡ್ಬೋದು, ಪರವಾಗಿಲ್ಲ.
ಇವಾಗ ಡಾರ್ಕ್ ಆಗ್ತಿದೆ.
ಹಾಂ, ಇವಾಗ ಇದು ಹಾಕ್ತಾ ಇದ್ದೀನಿ, ಮಿಲ್ಕ್ ಹಾಕ್ತಾ ಇದ್ದೀನಿ.
ಮೆಲ್ಟ್ ಆಗಲಿ ಅದು. ಎಲ್ಲ ಮೋಲ್ಡ್ ಆದಮೇಲೆ ಮೋಲ್ಡೆಲ್ಲ ತೊಳಿಬೇಕಿದ್ರೆ ಸ್ವಲ್ಪ ಬೆಚ್ಚಗೆನೆ ನೀರು ಹಾಕ್ಬಿಟ್ಟು 5 ನಿಮಿಷ ಬಿಟ್ಟು ಮತ್ತೆ ತೊಳೆದ್ರೆ ಆಯ್ತು, ತೊಳಿಬೇಕು.
ತೊಳಿಬೇಕು. ಅದು ಅಂಟಿರತ್ತೆ ಅಂತ.
ಅಂಟಿರುತ್ತೆ ಅದು. ವೈಟು ಮತ್ತು ಇದು ಹಾಕಿದ್ಮೇಲೆ ಒಂದು ಟೂತ್ ಪಿಕ್ಕಲ್ಲಿ ಹಿಂಗೆ ತಿರುಗಿಸ್ಬಿಟ್ರೆ ಏನು ಐಸ್ ಕ್ರೀಮಲ್ಲೆಲ್ಲ ಇದ್ದ ಥರ ಕೋನ್ ಥರ ಬರುತ್ತೆ ಅದು.
ಕೋನಲ್ಲಿ ಮೇಲ್ಗಡೆ ಬರುತ್ತೆ. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ತೀರಾ?
ಹಾಂ, ಅದಾಕಿ ಡ್ರೈ ಫ್ರೂಟ್ಸ್ ಹಾಕ್ತೇನೆ.
ಈ ಕಲರಲ್ಲಿ ಇದೇ ಅದು ಕಾಣಿಸುತ್ತೆ.
ಹಾಂ, ಟೂಟಿ ಫ್ರೂಟಿ ಇದಕ್ಕೆ ಬೇಡ, ಅಷ್ಟು ಮ್ಯಾಚ್ ಆಗಲ್ಲ ಇದಕ್ಕೆ. ಡ್ರೈ ಫ್ರೂಟ್ಸ್ ಒಂದು, ಹಾಂ, ವೈಟಿಗೆ ಮಾತ್ರ ಚೆನ್ನಾಗಿ ಕಾಣಿಸೋದು ಅದು.
ಇದು ವೈಟಿಗೆ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟಾದರೆ ಸಾಕಲ್ಲ?
ಸಾಕು.
ಒಳ್ಳೆ ಪೇಸ್ಟ್.
ಅಂದರೆ ನಮಗೆ ಮೋಲ್ಡಿಗೆ ಹಾಕಕ್ಕೆ ಬರ್ಬೇಕು, ಹಿಂಗೆ ತೆಗೆದುಬಿಟ್ಟು ಹಿಂಗೆ ಹಿಂಗೆ ಮೋಲ್ಡಿಗೆ ಹಾಕ್ತೀವಲ್ವ, ಹಂಗೆ ಬರಬೇಕು.
ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕಬೇಕಲ್ಲ ಲಾಸ್ಟಲ್ಲಿ.
ಮಿಕ್ಸ್, ಹಾಂ, ಎಲ್ಲ ನೀಟಾಗಿ ಹಿಂಗೆ ಮಿಕ್ಸ್ ಆದರೆ ಕರೆಕ್ಟಾಗಿ ಆಗುತ್ತೆ.
ಫ್ಲವರ್ ಇದಕ್ಕೆ.
ನೀಟಾಗಿ ಮೋಲ್ಡಲ್ಲಿ ಹಾಕೋಬೇಕು.
ನೀಟಾಗಿ. ಆದಷ್ಟು ಹೊರಗಡೆ ಬರದಂಗೆ ಹಾಕಬೇಕು. ಆಮೇಲೆ ಬರ್ಸಿದ್ರಾಯ್ತು. ಸ್ವಲ್ಪ ಬಂದಿದ್ದನ್ನು ಫುಲ್ ಫುಲ್ ಇದ್ದರೂ ಟ್ಯಾಪ್ ಮಾಡಿದಾಗ ಸರಿ ಹೋಗುತ್ತೆ.
ಎಲ್ಲ ಕರೆಕ್ಟ್ ಸೈಜಿಗೆ ಇದಾಗುತ್ತೆ.
ತೋರಿಸ್ತೀನಿ ಇವಾಗ, ಗೊತ್ತಾಗ್ತು ಅನಿಸುತ್ತೆ ನೋಡಿ. ಕರೆಕ್ಟಾಗಿ ಬಂತಲ್ಲ ಇವಾಗ ನೋಡಿ.
ಹೌದು,
ಇದಕ್ಕೆ ಸ್ವಲ್ಪ
ಅಲ್ಲಿ ದ್ರಾಕ್ಷಿ ಇದು
ಅದು ದ್ರಾಕ್ಷಿ ಇದ್ದಲ್ಲ, ಮಂಚ್ ಮಾಡೋಣ ಹಾಗಾದರೆ. ಅದು ಸೆಮಿ ಆಯ್ತಲ್ಲ ಇವಾಗ, ಇನ್ನು ಇದು ಸೆಮಿ ಸಾಲಿಡ್ ಆದಮೇಲೆ ಮತ್ತು ಪುನಃ ಹಾಕಿದ್ರೆ ಡಬಲ್ ಲೇಯರ್ ಬರುತ್ತೆ ಅಷ್ಟೊತ್ತಿಗೆ. ಡಬಲ್ ಕಲರ್, ಹಾಂ,
ಡಬಲ್ ಕಲರಲ್ಲಿ ಬರುತ್ತೆ. Chocolate colour, white colour.
White colour.
ಮಂಚಿಗೆ ಏನು ಮಾಡ್ತೀರಾ?
ಮಂಚಿದ ಮೋಲ್ಡ್ ಇದು ಈ ಥರ ಇದೆ.
ಉದ್ದ ಸೈಜಲ್ಲಿದೆ.
ಉದ್ದ ಸೈಜ್ ಬೇಕಲ್ಲ ಅದು. ಫಸ್ಟು ಅದಕ್ಕೆ ಒಂದು ಲೇಯರ್ ಹಾಕೋದು ಅದನ್ನು, ಯಾವುದನ್ನು ಮಿಲ್ಕ್ ಇವಾಗ ಮೆಲ್ಟ್ ಮಾಡಿದ್ದೀವಲ್ವ ಅದನ್ನು ಹಾಕ್ಬಿಟ್ಟು ವೇಫರ್ಸ್ನ ಕಟ್ ಮಾಡಿ ಮೇಲೆ ಇಡಬೇಕು.
ಇವಾಗ ಹಾಂ,
ಇಟ್ಬಿಟ್ಟು ಫ್ರಿಜ್ಜಲ್ಲಿ ಒಂದು 10 ಮಿನಿಟ್ಸ್ ಇಡಬೇಕು. ಸೆಮಿ ಸಾಲಿಡ್ ಆದಮೇಲೆ ಮತ್ತೆ ಪುನಃ ಸಿರಪ್ ಹಾಕಬೇಕು, ಕವರ್ ಮಾಡಬೇಕು
ಮಧ್ಯ ಇದು ಮಧ್ಯ ಲೇಯರಲ್ಲಿ ಇದು ವೇಪರ್ಸ್ ಬರುತ್ತೆ.
ವೇಫರ್ಸ್.
ಆ ಕ್ರೀಮ್ ಹೋಗ್ತೀರಾ?
ಇದು ಕಟ್ ಮಾಡಬೇಕು. ಈಗ ಇದರ ಒಳಗಡೆ ಆಗಲ್ವಲ್ಲ ಇದು, ಸ್ವಲ್ಪ ಪ್ರೆಸ್ ಮಾಡಿ ಹಾಕ್ಬೇಕಷ್ಟೆ. ಫಸ್ಟು ಈ ಥರ ಹೀಗೆ ಒಂದು ಲೇಯರ್
ಅದ್ರ ಮೇಲೆ ವೇಪರ್ಸ್
ವೇಫರ್ಸ್ ಇಟ್ಟು
ಈಗ ಫ್ರೀಜರಲ್ಲಿ.
ಫ್ರೀಝರಲ್ಲಿ ಒಂದು 10 ನಿಮಿಷ.
ಮಂಚು ಒಂದು ಲೇಯರ್ ಮೇಲ್ಗಡೆ ತೆಕ್ಕೊಬಿಡಬೇಕು, ಇಲ್ಲಾಂದರೆ ಹೈಟ್ ಬಂದ್ಬಿಡತ್ತೆ. ಕಟ್ ಮಾಡ್ಕೊಂಬಿಟ್ಟು ಅದರ ಮೇಲ್ಗಡೆ ಮತ್ತೊಂದು ಲೇಯರ್ ಈ ಥರ ಹಾಕ್ಕೋಬೇಕು. ಮೆಲ್ಟ್.
ಫಿನಿಶಿಂಗು ಈ ಥರ ಎಡ್ಜಿಗೆಲ್ಲ ನೀಟಾಗಿ.
ಚಾಕ್ಲೇಟಲ್ಲಿ ಫಿನಿಶಿಂಗ್ಗೆ ತುಂಬ
ತುಂಬ ಇಂಪಾರ್ಟೆಂಟು. ಹ್ಞೂ, ಹೌದು.
ನೋಡಿದ ತಕ್ಷಣ ಅವರಿಗೆ ಅದು ತಗೋಬೇಕು, ತಿನ್ನಬೇಕು ಅನ್ನೋ ಇದು.
ಹೌದು ಹೌದು, ಅದೇ ಅದೇ. ಈ ಎಡ್ಜಸ್ ಎಲ್ಲ ಮತ್ತು ಫೈನ್ ಟ್ಯೂನ್ ಆಮೇಲೆ ತೆಗೆದ ಮೇಲೆ ಮಾಡಿದ್ರೆ ಆಯ್ತು ಅದನ್ನು.
ಆಸೆ ಬರೋ ಥರ. 20 ಮಿನಿಟ್ಸ್ ಇದನ್ನು ಈಗ ಫ್ರೀಝರಲ್ಲಿ ಇಟ್ಕೋಬೇಕು. ಇವಾಗ ಮಂಚ್ ರೆಡಿ ಆಗಿದೆ ನೋಡು ಹರ್ಷ್, ತುಂಬ ಚೆನ್ನಾಗಿ ಬಂದಿದೆ.
ಇದಕ್ಕೆ ಕಿಟ್ಕ್ಯಾಟ್ ಥರ ಇದ್ದು.
ಇಲ್ಲ, ಕಿಟ್ಕ್ಯಾಟಿಗೆ ಒಳಗಡೆ ಇದಿರಲ್ವಲ್ಲ, ವೇಫರ್ಸ್ ಇಲ್ವಲ್ಲ?
ಇರುತ್ತೆ.
ಹಾಫ್ ಆ್ಯಂಡ್ ಹಾಫ್
ಸಖತ್.
ಬಂತಲ್ಲ. ಇವಾಗ ಇದು ಇನ್ನೊಂದು ಥರ ಮಾಡ್ಬೋದು. ಇವಾಗ ಇಲ್ಲಿ ವೈಟು, ಇಲ್ಲಿ ಇದಿದೆ, ಯಾವುದ್ರದ್ದು ಇದು?
ಚಾಕ್ಲೇಟ್.
ಚಾಕ್ಲೇಟ್ ಮಿಲ್ಕ್ ಇದೆಯಲ್ಲ, ಇದನ್ನ ಕೆಳಗಡೆ ಮಾಡಿ ಇದನ್ನು ಮೇಲ್ಗಡೆ ಮಾಡ್ಬೋದು. ಇಲ್ಲ ಅಂದ್ರೆ ಮಿಡ್ಲ್ ಇದು ಕೊಟ್ಟು ಕೆಳಗಡೆ ಇದು, ಮೇಲ್ಗಡೆ ಇದು, ವೈಟ್ ವೈಟ್ ಹಂಗೂ ಮಾಡ್ಬೋದು.
ಈ ಮೂರು ಕಲರ್ ಬಂದಿದೆ ಇಲ್ಲಿ.
ಇದು ಇದಕ್ಕೆ ಒಂಚೂರು ಒಳಗಡೆ ಹೋಗಿದೆಯಲ್ಲ, ಹಂಗಾಗಿ.
ನಂಗೆ ಮಂಚ್ ಕಟ್ಟಂಗಿತ್ತು.
ವೀಣಾ ಮೇಡಮ್ ಅವರು ಮಕ್ಕಳಿಗೆ ಇಷ್ಟ ಆಗುವಂಥ ಚಾಕ್ಲೇಟ್ಸನ್ನು ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಮಾಡೋದಕ್ಕೆ ಹೇಳ್ಕೊಟ್ರು. ಆವತ್ತು ಒಂದು ರೀತಿ ಹೇಳ್ಕೊಟ್ಟಿದ್ರು, ಅದನ್ನ ನಾನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೆ. ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ರು. ಇವಾಗ ಇನ್ನೂ ಬೇರೆ ಬೇರೆ ರೀತಿಯ ಚಾಕ್ಲೇಟ್ಸ್ ಮಾಡೋದಕ್ಕೆ ಹೇಳ್ಕೊಡ್ತಾ ಇದ್ದರು. ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು ಯಾವ ರೀತಿ ಮಾಡೋದು ಅಂತೇಳಿ. ನನಗೂ ಕೂಡ ಕಲ್ತ್ಕೊಂಡಂಗಾಯಿತು ನೆಕ್ಸ್ಟ್ ಮಕ್ಕಳಿಗೆ ಮಾಡಿಕೊಡೋದಕ್ಕೆ.
Heart shape.
Dark chocolate ಮಾಡ್ತಿದ್ದೀರಾ?
Dark ಇದು ಮೆಲ್ಟ್ ಆಗಬೇಕು.
ಮೆಲ್ಟ್ ಆಗ್ತಾ ಇದೆ ನೋಡಿ.
ಇವಾಗ ಇದು ಡಬಲ್ ತ್ರಿಬಲ್ ಕಲರ್ ಆಗುತ್ತೆ. White, chocolate colour, black mix ಆಗುತ್ತೆ. ಇದು ಸ್ವಲ್ಪ ಗಟ್ಟಿ ಇದೆ.
ಗಟ್ಟಿ ಇಲ್ಲ ಇಲ್ಲ, ಇದ್ರದ್ದು ಅದಕ್ಕಿಂತ ಸ್ವಲ್ಪ ಗಟ್ಟಿ.
ಡಾರ್ಕ್ ಚಾಕ್ಲೇಟ್
ಡಾರ್ಕ್ ಚಾಕ್ಲೇಟ್ ಒಂದು ಸ್ವಲ್ಪ ಗಟ್ಟಿ. ಮತ್ತು ಅದೇ ಅಂತಾರಲ್ಲ, ಡಾರ್ಕ್ ಚಾಕ್ಲೇಟ್ ದಿವ್ಸಕ್ಕೊಂದು ತಿನ್ನಬೇಕು ಅಂತೆಲ್ಲ ಹೇಳ್ತಾರಲ್ಲ.
ಪಾರ್ಟಿಗೆಲ್ಲ ತುಂಬ
ಮಾಡೋರಿಗೆ ಇದು ಮೇಯ್ನು. ಈ ಥರದ್ದೆಲ್ಲ ಏರ್ ಬಬಲ್ ಎಲ್ಲ ಬರಬಾರ್ದು ಇದು.
ಅವಾಗ ತಗೊಳ್ಳೋರು ಅದನ್ನ
ರಿಜೆಕ್ಟ್ ಆಗುತ್ತೆ ಅಂತ.
ಚೆನ್ನಾಗಿ ನೀಟಾಗಿ
ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರಬೇಕಲ್ಲ, ಅದಕ್ಕೆ ಮನೆ ಮಟ್ಟದಲ್ಲಿ.
ನಾವೇ ತಿನ್ಕೊಳ್ಳೋದಾದ್ರೆ ಹೆಂಗಾದ್ರೂ
ಪರವಾಗಿಲ್ಲ. ಈ ಥರ ತೂತ ಬರುತ್ತೆ.
ಶೇಪ್ ಹಾಳಾಗ್ಬಿಡುತ್ತೆ.
ಹ್ಞೂ, ಶೇಪ್ ಹಾಳಾಗುತ್ತೆ.
Chocolate ready.
ಇನ್ನೊಂದು ಟೈ ಮಾಡ್ತೀನಿ.
ಉಲ್ಟಾ ಇಟ್ಕೊಳ್ಳೋದು, ಆಮೇಲೆ ಸುತ್ತಲೂ ಪೇಪರ್ನ ಮೇಲಕ್ಕೆ ತಂದುಬಿಟ್ಟು ಟೈ ಮಾಡೋದು ಅದನ್ನ. ಇದು ಡಿಫ್ರೆಂಟಾಗಿ.
ಹ್ಞೂ, ತೋರ್ಸೋದು ಪುಟ್ಟ ತೋರಿಸು.
ಇದು ಆಲ್ಮಂಡ್ ಹಾಕಿದ್ದೀರಾ?
ಇಲ್ಲ, ಇದಕ್ಕೆ ಇದು ಗೋಡಂಬಿ ಮತ್ತು ದ್ರಾಕ್ಷಿ.
ದ್ರಾಕ್ಷಿ.
ಇದು ಆಲ್ಮಂಡ್ ಹಾಕಿದ್ದೀನಿ ನೋಡಿ. ಹಿಂಗೆ ಮಾಡಿಬಿಟ್ಟು
ಫ್ಲವರ್.
ಈ ಥರ ತೆಗಿಯೋದು. ನೋಡಿ, ಇದೊಂದು ಡಿಸೈನು, ಇದು ಇದು.
ಇದು ಆಲ್ಮಂಡ್ ಹಾಕಿದ್ದೀರಾ?
ಎಲ್ಲ 20 ಮಿನಿಟ್ಸ್ ಅದು.
ಹ್ಞೂ, 25 ಮಿನಿಟ್ಸ್ ಪರವಾಗಿಲ್ಲ. ಬೇಗ ಅಂದರೆ ಅದು ಮತ್ತೆ ಪಿಚ್ಕಿ ಆಯಿತು ಅಂತಂದರೆ ಅದು ಕಷ್ಟ.
ಹೌದು.
ಇದು ಹಿಂದಕ್ಕೆ ನಾವೇ ತಿನ್ನುವಾಗ ಪರವಾಗಿಲ್ಲ. ಇದು ನಾವು ಕೊಡ್ತೀವಿ ಯಾರಿಗಂದ್ರೆ, ಬೇರೆಯವ್ರಿಗೆ ಅಂತಂದರೆ ಹಿಂಗೆ ತೆಗೆದುಬಿಟ್ರೆ ಆಯ್ತು ಅದನ್ನು.
ಎಷ್ಟೊಂದು ರೀತಿ ಚಾಕ್ಲೇಟ್ಸ್ ಮಾಡೋದು ತೋರಿಸಿದ್ರು ನೋಡಿದ್ರಲ್ವಾ? ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.